ತಾರೀಕು ಮೈಸೂರಿನಿಂದ ಹೊರಟಂತ ಈ ರಥಯಾತ್ರೆ ನಮ್ಮ ಕಣ್ಮುಂದೆ ಕಾಣ್ತಿದೆ. ರಥಯಾತ್ರೆ ಇದು ಮೈಸೂರಿನಿಂದ ಹೊರಟು ಮೈಸೂರು, ಚಾಮರಾಜನಗರ, ಹುಣಸೂರು, ಕೊಡಗು, ಪುತ್ತೂರು, ಮಂಗಳೂರು, ಉಡುಪಿ, ಚಿಕ್ಕಮಗಳೂರು ಹಾಗೆ ಮುಗಿಸಿ ದೊಡ್ಡಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಇವತ್ತು ಇಲ್ಲಿ ಕಾರ್ಯಕ್ರಮ ಮುಗಿಸಿ ನೆಕ್ಸ್ಟ್ ಕೋಲಾರ ಜಿಲ್ಲೆಗೆ ಹೋಗೋದು. ಒಟ್ಟು ಒಂದು 60 ದಿನ ಒಳ್ಳೆಯ ಗುರಿಯನ್ನು ತಲುಪಬೇಕು ಅಂತ ಹೇಳೋದು ನಮ್ಮ ಅಪೇಕ್ಷೆ. ಆದ್ರೆ ಇವತ್ತು ಯಾವ ರೀತಿಯಲ್ಲಿ ಇವತ್ತು ಸಮಾಜವನ್ನ, ದೇಶವನ್ನ, ರಾಷ್ಟ್ರವನ್ನ ಮುನ್ನಡೆಸುವಂತ ಯುವಕರು ಯುವತಿಯರು ಇವತ್ತು ಬೀದಿ ಹೆಣವಾಗಿ ಬಿದ್ದಿದ್ದಾರೆ. ಅದಕ್ಕೋಸ್ಕರ ಅದನ್ನು ಈ ರೀತಿಯ ಜಾಗೃತಿ ಕಾರ್ಯಕ್ರಮವನ್ನು ಮಾಡಬೇಕು. ಯಾಕೆ ಮಾಡ್ಬೇಕು ಅಂತ ಹೇಳಿದ್ರೆ, ಡ್ರಗ್ಸ್ ಅಂತ ಹೇಳೋದು ಒಂದ್ಸಲಿ ಟ್ಯಾಬ್ಲೋ ನೋಡಿದಾಗ ಗೊತ್ತಾಗುತ್ತೆ ಡ್ರಗ್ಸ್ ಅಂತ ಹೇಳೋದು ಏನು ಅಂತ. ನಿಮಗೆ ಗೊತ್ತಿದೆ? ಡ್ರಗ್ಸ್ ಅಂತ ಹೇಳೋದು ಗೊತ್ತಿದೆ, ಹೆಸರನ್ನ ಕೇಳಿದಿರಿ. ಅದಕ್ಕಿಂತ ಮುಂಚಿತವಾಗಿ ಈ ರೀತಿಯ ಘಟನೆಗಳನ್ನ, ಅಂದ್ರೆ ಹೆಸರು ಬದಲಾವಣೆಯಾಗಿ ಮೊದಲು ಊರುಗಳಲ್ಲಿ ಗಾಂಜಾ ಅಂತ ಕೇಳ್ತೀವಿ ಅಲ್ವಾ? ಆ ಗಾಂಜಾವನ್ನ ಯಾವ ರೀತಿಯಲ್ಲಿ ಆಗಿನ ಒಂದು ಊರಿನಲ್ಲಿ ಇಟ್ಟಿದ್ರು, ಅದನ್ನ ಸೇವನೆ ಮಾಡ್ತಿದ್ರು, ಗಾಂಜಾ ಹೊಡಿತಿದ್ರು, ಈ ವಿಚಾರವನ್ನ ಕೇಳ್ತೀವಿ. ಆದ್ರೆ ಬಣ್ಣ ಇರಲ್ಲ, ವಾಸನೆ ಇರಲ್ಲ, ರುಚಿ ಇರಲ್ಲ. ನಾವ್ ಯಾವ ಜ್ಯೂಸನ್ನು ಕುಡಿತೀವಿ ಅದೇ ಜ್ಯೂಸ್. ಸಮೋಸವು ಕೂಡ ಅಷ್ಟೇ, ನಾವ್ ಯಾವ ಸಮೋಸವನ್ನ ಕೇಳ್ತೀವಿ ಅದೇ ಸಮೋಸ ಕೊಡ್ತಾರೆ. ಆದ್ರೆ ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಒಂದು ಸಲ ನಮ್ಮ ಜೀವನಕ್ಕೆ, ದೇಹಕ್ಕೆ ಹೋಯ್ತು ಅದರ ವಿಷ ಅಂತ ಹೇಳಿದ್ರೆ ಪದೇ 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 ಅದೇ ತೆಗೆದುಕೊಳ್ಬೇಕು, ಅದೇ ತೆಗೆದುಕೊಳ್ಬೇಕು ಅಂತ ಆಗ್ತದೆ. ಅದಾದ ನಂತರ ನಮ್ಮ ದೇಹ ಕುಗ್ಗಿದಂಗೆ ಆಗ್ತದೆ. ಇವತ್ತು ನಾವೆಲ್ಲರೂ ಕೂಡ ಕಾಲೇಜ್ ಈ ಲೈಫಲ್ಲಿ ಇದ್ದೀವಿ. ಕಾಲೇಜ್ ಲೈಫ್ ಗೋಲ್ಡನ್ ಲೈಫ್ ಅಂತ ನಾವು ಕರಿತೀವಿ. ಎಲ್ಲವನ್ನ ಎಂಜಾಯ್ ಮಾಡಬೇಕು, ಆಟ ಆಡಬೇಕು, ಕಿರಿಚಬೇಕು, ಕೂಗಬೇಕು, ಕಾಮಿಡಿ ಮಾಡಬೇಕು, ತಮಾಷೆ ಮಾಡಬೇಕು, ಎಂಜಾಯ್ ಮಾಡಬೇಕು, ಎಲ್ಲವನ್ನ ಮಾಡಬೇಕು. ಒಂದು ಕಾಲೇಜ್ ಹೋದಾಗ ಮಕ್ಕಳು ಹೇಳಿ, ಸರ್ ನಾವು PUC ಓದ್ತಾ ಇದೀವಿ, ಡಿಗ್ರಿ ಓದ್ತಿದೀವಿ, ಈ ಹಂತದಲ್ಲೇ ನಮಗೆ ಮೆಮೊರಿ, ಇನ್ ನೆಕ್ಸ್ಟ್ ಬಂತಂದ್ರೆ ಜಾಬ್ ಹುಡುಕ್ಬೇಕು, ಕೆಲಸ ಹುಡುಕ್ಬೇಕು, ಮನೆ ಜವಾಬ್ದಾರಿಗಳಿದೆ, ಎಲ್ಲ ಒತ್ತಡ ಸರ್. ಹಾಗಾಗಿ ನಾವು ಏನೇ ಕೆಲಸ ಮಾಡಿಕೊಟ್ರೆ ಅದೇನೇ ಮಾಡಬೇಕು. ಹಾಗಾಗಿ ಡ್ರಗ್ಸ್ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ಡ್ರಗ್ಸ್ ಅಡಿಕ್ಟ್ ಆಗಿದ್ದು ಸರಿ, ಆದ್ರೆ ಒಂದು ಸಲ ಯೋಚನೆ ಮಾಡಿ, ದೇಶಕ್ಕೆ ಯಾವುದು ನನ್ನಿಂದ ನಷ್ಟ, ನನ್ನ ಜೀವನಕ್ಕೆ ಯಾವುದು ನಷ್ಟ, ಸಮಾಜಕ್ಕೆ ಯಾವುದು ನನ್ನಿಂದ ದ್ರೋಹ, ನನ್ನ ಜೀವನಕ್ಕೆ ಯಾವುದು ದ್ರೋಹ, ರಾಷ್ಟ್ರವನ್ನು ಬಲಿಷ್ಠ ಮಾಡೋ ಜವಾಬ್ದಾರಿ ಯಾರದ್ದು ಅಂತ ಹೇಳಿದ್ರೆ ಇಲ್ಲಿರುವಂತಹ ಯುವಕರು ಯುವತಿಯರು ನಾವಿದ್ದೀವಿ. ಇವತ್ತು ನಮ್ಮ ದೇಹ ಯಾವ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ಯಾರೋ ಮಾತನ್ನು ಕೇಳಿ ಡ್ರಗ್ಸ್ ಅಡಿಕ್ಟ್ ಆಗಿ ನಾಳೆ ನಾಡ್ದಾಗ ನಾನು ಕೂಡ ಬೀದಿ ಹೆಣವಾಗಿ ಬಿದ್ದರೆ ನಮ್ಮ ಪೋಷಕರು ಕೂಡ ನಮ್ಮ ಹೆಣದ ಮುಂದೆ ನಿಂತ್ಕೊಳ್ಳಿಕ್ಕೆ ನಾಚಿಕೆ ಪಡಬೇಕಾಗ್ತದೆ. ಇವತ್ತು ಬೇರೆ ಬೇರೆ ರಾಷ್ಟ್ರವನ್ನು ನೋಡಿ, ಮೆಕ್ಸಿಕೋ, ಕೊಲಂಬಿಯಾ, ನೈಜೀರಿಯಾ, ಪಾಕಿಸ್ತಾನ್, ಬಾಂಗ್ಲಾ, ಇವೆಲ್ಲವನ್ನ ರಾಷ್ಟ್ರವನ್ನು ನೋಡಿ, ಆಯಾ ರಾಷ್ಟ್ರವನ್ನ ಮೇಲೆತ್ತುವಂತ ಕೆಲಸ, ಅಂದ್ರೆ ಸ್ಟ್ರಾಂಗ್ ಮಾಡುವಂತ ಕೆಲಸ ಅಲ್ಲಿನ ಯುವಕರು ಯುವತಿಯರು ಮಾಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ, ಅದರ ಆಸಕ್ತಿ ಕೂಡ ಇಲ್ಲ. ಆದ್ರೆ ವಿಶೇಷವಾಗಿ ಭಾರತದ ಒಳಗಿರುವಂತಹ ರಾಷ್ಟ್ರದಲ್ಲಿರುವಂತಹ ಯುವಕರು ಯುವತಿಯರು ಯಾವ ದೇಶವನ್ನ ನಾವು ಈ ಬೇರೆ ಬೇರೆ ರಾಷ್ಟ್ರಗಳು ಭಾರತವನ್ನ ಯಾವ ರೀತಿಯಲ್ಲಿ ನೋಡ್ತಿತ್ತು ಅಂತ ಹೇಳಿದ್ರೆ, ಈಗ ಇಡೀ ವಿಶ್ವವು ಕೂಡ ಭಾರತದಲ್ಲಿರುವಂತಹ ಯುವಕರು ಯುವತಿಯರು ನಮ್ಮ ದೇಶಕ್ಕೆ ಬಂದಿದ್ರೆ ನಮ್ಮ ದೇಶ ಎಷ್ಟೋ ಮೇಲೆ ಹೋಗ್ತಿತ್ತು ಅಂತ ಹೇಳಿ ಇವತ್ತು ಬೇರೆ ಬೇರೆ ರಾಷ್ಟ್ರಗಳು ಕೂಡ ಭಾರತದತ್ತ ನೋಡ್ಲಿಕ್ಕೆ ಪ್ರಾರಂಭವಾಗಿದೆ. ಆದ್ರೆ ಭಾರತವು ಕೂಡ ಅಷ್ಟೇ ಯಾವ ರೀತಿಯ ಒಗ್ಗಟ್ಟಿರಬೇಕು, ಸಮಾಜವನ್ನ ರಾಷ್ಟ್ರವನ್ನ ಬಲಿಷ್ಠ ಮಾಡುವ ಜವಾಬ್ದಾರಿಯನ್ನು ಹೊತ್ಕೊಂಡಿರುವಂತಹ ಈಗಿನ ಯುವ ಪೀಳಿಗೆ ಅಂದ್ರೆ ನಾವು ಯುವಕರು ಯುವತಿಯರು, ನಾವು ರಾಷ್ಟ್ರವನ್ನ ಯಾವ ಹಂತಕ್ಕೂ ಕೂಡ ತೆಗೆದುಕೊಂಡು ಹೋಗಬಲ್ಲಂತಹ, ಭಾರತ ಮಾತೆಯ ಕೊಂಡಾಡುವಂತಹ, ಭಾರತವನ್ನ ವಿಶ್ವಗುರು ಮಾಡುವಂತಹ ತಾಕತ್ತಿರುವ ಯುವ ಸಮುದಾಯ ಅಂದ್ರೆ ಯಾರು ಅಂತ ಹೇಳಿದ್ರೆ ಭಾರತದೊಳಗಿರುವ ಯುವಕರು ಯುವತಿಯರು. ಇವತ್ತು ನಮ್ಗೆ ಟಾರ್ಗೆಟ್ ಮಾಡಿ ನಾವು ಯಾವುದೋ ಒಂದು ಒಳ್ಳೆಯ ಗುರಿಯನ್ನು ಹೋಗಬೇಕಾದ ನಾವು ನಮ್ಮ ದಿಕ್ಕನ್ನ ಬದಲಾವಣೆ ಮಾಡಿ ಯಾರೋ ಮಾತನ್ನ ಕೇಳಿ ಡ್ರಗ್ಸ್ ಅಡಿಕ್ಟ್ ಆಗಿ ಅದಕ್ಕೆ ಬಲಿದಾನ ಮಾಡುದ. ಇವತ್ತು ಕರ್ನಾಟಕ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಬೆಂಗಳೂರು ಪಕ್ಕ ಜಿಲ್ಲೆ, ಇವತ್ತು ಬೆಂಗಳೂರು ಬಹಳ ಹತ್ರ ಇದೆ ಅಲ್ವಾ? ಇವತ್ತು ಬೆಂಗಳೂರು ಕರ್ನಾಟಕ ನಂಬರ್ 1 ಡ್ರಗ್ಸ್ ಫ್ಯಾಕ್ಟರಿ. ಕೇರಳ ಪೊಲೀಸರು ಇವತ್ತು ಬೆಂಗಳೂರು ಹತ್ರ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂತ ಕೇಳಿದ್ರೆ ನಾವು ಅನ್ಕೊಂಡಿದ್ವಿ ಕರ್ನಾಟಕದವರು ಕೇರಳದ ಗಡಿಗಳಿಂದ ಇವತ್ತು ಕರ್ನಾಟಕದ ಇರುವಂತ ವ್ಯಕ್ತಿಗಳಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಡ್ರಗ್ಸ್ ಗಳು ಸಿಗ್ತಾ ಇದೆ ಅಂತ. ಆದ್ರೆ ಕೇರಳದ ಪೊಲೀಸ್ ಇವತ್ತು ಕರ್ನಾಟಕದ ಬಂದಿದ್ದಾರೆ. ಅಲ್ಲಿ ಬಂದು ಅವ್ರಿಗೆ ಕೊಡುವಂತ ವರದಿ ಏನು ಅಂತ ಹೇಳಿದ್ರೆ ಬೆಂಗಳೂರು ಫ್ಯಾಕ್ಟರಿ ಬೆಂಗಳೂರಿಂದ ಕೇರಳಕ್ಕೆ ಬರ್ತಿದೆ ರಾಜಧಾನಿ. ಇವತ್ತು ಮೈಸೂರು ಮಹಾನಗರದಲ್ಲಿ 400 ಕೋಟಿಯಷ್ಟು ದೊಡ್ಡ ಫ್ಯಾಕ್ಟರಿ, 400 ಕೋಟಿಯಷ್ಟು ಡ್ರಗ್ಸ್ ನ ದೊಡ್ಡ ಫ್ಯಾಕ್ಟರಿ ಮಾಡಿದ್ರು. ನಮ್ಗೆ ಯಾರು ಕೂಡ ಗೊತ್ತಿಲ್ಲ, ಸ್ಥಳೀಯದವರು ನಮಗ್ ಗೊತ್ತಿರಲಿಲ್ಲ. ಮೈಸೂರಿನ ಮಹಾನಗರದಲ್ಲೇ 400 ಕೋಟಿಯಷ್ಟು ಡ್ರಗ್ಸ್ ಅನ್ನ ಮಾಡಬಹುದಾದ್ರೆ ನಮ್ಮ ನಮ್ಮ ಗ್ರಾಮಗಳಲ್ಲಿ ಎಷ್ಟು ಮಾಡಿರ್ಬೋದು ಅವರು. ಬೆಂಗಳೂರಿನಲ್ಲಿ ಇತ್ತೀಚೆಗೆ 2 ವಾರದ ಹಿಂದೆ 58 ಕೋಟಿಯ ಡ್ರಗ್ಸ್ ಪತ್ತೆ ಆಯಿತು. ಹೊಡೆದವ್ರು ಬೇರೆ, ಆದ್ರೆ ನಮ್ಮ ರಾಜ್ಯದಲ್ಲೇ ಟಾರ್ಗೆಟ್ ಮಾಡಿ ಯಾವ ರೀತಿಯನ್ನ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳಿದ್ರೆ ಹೈಸ್ಕೂಲಿಂದ ಮೇಲ್ಪಟ್ಟಂತ ವಿದ್ಯಾರ್ಥಿಗಳಿಗೆ ಯಾವ ಹಂತದಲ್ಲೂ ಕೂಡ ಕೊಡುವಂತ ಪರಿಸ್ಥಿತಿ ಆಗ್ತಾ ಇದೆ. ಒಂದು ಸಲ ಅದು ರುಚಿ ಹೋಯ್ತು ಅಂತ ಹೇಳಿದ್ರೆ ಮೆದುಳಿಗೆ ಫಸ್ಟ್ ಏಟ್ ಬೀಳ್ತದೆ. ಅದಾದ ನಂತರ ಮೆದುಳು ಯಾವ ಕೆಲಸವನ್ನ ಮಾಡಬಾರ್ದು ಸಮಾಜದಲ್ಲಿ, ದೇಶದ್ರೋಹ ಕೆಲಸವನ್ನ ಯಾರೆಲ್ಲ ಮಾಡ್ತಾರೆ ಅವ್ರ ಜೊತೆ ನಾವು ಕೈ ಜೋಡಿಸ್ಕೊಂಡು ಭಾರತವನ್ನ, ಸಮಾಜವನ್ನ, ರಾಷ್ಟ್ರವನ್ನ ಬಲಿಷ್ಠ ಮಾಡೋ ಜವಾಬ್ದಾರಿ ನಮ್ಮದು. ಆದ್ರೆ ನಾವು ಇವತ್ತು ಡ್ರಗ್ಸ್ ಅನ್ನ ಕೊಡುವಂತ ಭಯೋತ್ಪಾದಕರ ಜೊತೆ ಸೇರ್ಕೊಂಡು ನಮ್ಮ ದೇಶವನ್ನ ನಾವು ಹಾಳು ಮಾಡಿ ಹೊರಟಿದ್ದೀವಿ. ಒಂದ್ಸಲ ಯೋಚನೆ ಮಾಡಿ, ನಾವೆಲ್ಲರೂ ಕೂಡ ಇವತ್ತು ಬಲಿದಾನ ಆಗ್ತಾ ಇರೋದಲ್ಲ, ಕೇವಲ ಬಲಿಯಷ್ಟೇ. ಈ ರಾಷ್ಟ್ರಕ್ಕೋಸ್ಕರ, ಸಮಾಜಕ್ಕೋಸ್ಕರ, ದೇಶಕ್ಕೋಸ್ಕರ ಬಲಿದಾನ ಕೊಟ್ಟಂತ ಅನೇಕ ಮಹಾಪುರುಷರು ಈ ನೆಲದಲ್ಲಿ ಏನೇನು ಕೊಡುಗೆಯನ್ನು ಕೊಟ್ಟಿದ್ದಾರೆ ದೇಶಕ್ಕೆ ಅಂತ ಹೇಳಿದ್ರೆ ಬಹಳ ಖುಷಿ ಆಗುತ್ತೆ. ಈ ರಾಷ್ಟ್ರಕ್ಕೋಸ್ಕರ ಈ ರೀತಿಯ ಕೊಡುಗೆಯನ್ನು ಕೊಟ್ಟಿದ್ದಾರೆ, ನಮ್ಮ ಪೂರ್ವಜರು ಕೊಟ್ಟಿದ್ದಾರೆ ಅಂತ ಹೇಳಿ ಈಗಾಗಲೇ ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿ ನಾವೆಲ್ಲ ಆಚರಣೆ ಮಾಡಿದೀವ ಜನವರಿ 12ಕ್ಕೆ. ಸ್ವಾಮಿ ವಿವೇಕಾನಂದರು ಯಾವ ರೀತಿ ಯುವಕರನ್ನ ದೇಶಕ್ಕೆ ಕರೆದ್ರು ಅಂತ ಹೇಳಿದ್ರೆ, 100 ಜನ ಯುವಕರು ನನ್ನ ಜೊತೆಗೆ ಬನ್ನಿ, ದೇಶವನ್ನ, ಇತಿಹಾಸವನ್ನ, ಸಮಾಜವನ್ನ ನಾನು ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಹೊರಟರು. ಸ್ವಾಮಿ ವಿವೇಕಾನಂದರು ಯಾವ ರೀತಿ ಯುವಕರನ್ನ ಕೇಳಿದ್ದು ಅಂತ ಹೇಳಿದ್ರೆ, ಮಿಂಚಿನ ಬುದ್ಧಿಶಕ್ತಿ ಇರಬೇಕು, ಉಕ್ಕಿನ ನರಮಂಡಲಗಳಿರಬೇಕು, ಕಬ್ಬಿಣದಂತ ಮಾಂಸಖಂಡ ಇರುವಂತ 100 ಜನ ಯುವಕರು ನನ್ನ ಜೊತೆಗೆ ಬನ್ನಿ, ದೇಶವನ್ನ, ಇತಿಹಾಸವನ್ನ ನಾನು ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು ಭಾರತತ್ತ ಪ್ರವಾಸ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇಡೀ ಭಾರತ ಯಾವ ಪರಿಸ್ಥಿತಿಯಲ್ಲಿ ಇತ್ತು ಅಂತ ಹೇಳಿದ್ರೆ, ವಿಶ್ವದ ಅನೇಕ ರಾಷ್ಟ್ರಗಳು ಭಾರತ ಮೂರ್ಖರ ದೇಶ, ಭಾರತಕ್ಕೆ ಬಟ್ಟೆ ಹಾಕ್ಲಿಕ್ಕೆ ಗೊತ್ತಿಲ್ಲ, ಭಾರತಕ್ಕೆ ಸಂಸ್ಕೃತಿ ಇಲ್ಲ ಅಂತ ಇಡೀ ವಿಶ್ವ ಕೂಡ ತಾಯಿ ಭಾರತಿಯನ್ನ ನೋಡಿ ನಗಾಡ್ತಿದ್ದ ಸಂದರ್ಭದಲ್ಲಿ ಒಬ್ಬ ಮಹಾಪುರುಷ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು ಇದೆಲ್ಲ ಕೂಡ ಬದಲಾವಣೆ ಆಗಬೇಕು ಅಂತ ಹೇಳಿ ಭಾರತದಿಂದ ಹೊರಗಡೆ ಹೋಗಿ ಅಮೆರಿಕ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನದಲ್ಲಿ ಈ ನಮ್ಮ ಭಾರತದ ಬಗ್ಗೆ ಇಡೀ ವಿಶ್ವದಲ್ಲೂ ಕೂಡ ವಿಶ್ವವು ಯಾವ ರೀತಿ ಭಾರತವನ್ನ ಕೀಳರ ಮೇಲೆ ನೋಡ್ತಿತ್ತು, ಸ್ವಾಮಿ ವಿವೇಕಾನಂದರ ಭಾಷಣವನ್ನು ಕೇಳಿ ಭಾರತ ಬೇರೆ ರೀತಿಯಲ್ಲಿದೆ, ಭಾರತದಲ್ಲಿರುವಂತಹ ಯುವಕರು ಯುವತಿಯರು ರಾಷ್ಟ್ರಕ್ಕೋಸ್ಕರ ಏನು ಕೂಡ ಮಾಡಬಲ್ಲಂತ ತಾಕತ್ತಿರುವ ಯುವಕರು ಅಲ್ಲಿದ್ದಾರೆ ಅಂತ ಹೇಳಿ ಇಡೀ ವಿಶ್ವಕ್ಕೆ ಪರಿಚಯವನ್ನು ಮಾಡಿಕೊಟ್ರು ಸ್ವಾಮಿ ವಿವೇಕಾನಂದರು.
ಸ್ವಾಮಿ ವಿವೇಕಾನಂದ ಅಂತ ಮೆಸೇಜ್ಗಳನ್ನ ಪಡೆದುಕೊಂಡು ನಾನು ಸ್ವಾಮಿ ವಿವೇಕಾನಂದಂತೆ ಆಗಬೇಕು ಅಂತ ಹೇಳಿ 10ನೇ ತರಗತಿ ಓದ್ತಿದ್ದ ಒಬ್ಬ ಹುಡುಗ ಮನೆ ಬಿಟ್ಟು ಓಡೋದ. ಎಲ್ಲಿ ಓಡೋದ ಅಂತ ಹೇಳಿದ್ರೆ ನಾನು ಸ್ವಾಮಿ ವಿವೇಕಾನಂದಂತೆ ಆಗಬೇಕು, ಹಾಗಾಗಿ ಬೇಲೂರು ಮಠಕ್ಕೆ ಹೋದ. ಸ್ವಾಮಿ ವಿವೇಕಾನಂದ್ರ ಇರಲಿಲ್ಲ. ಅಲ್ಲಿರುವಂತ ಗುರುಗಳು ಅವನ ಬೆನ್ತಟ್ಟಿ ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳ್ಕೊಂಡಿದ್ಯಾ ಅಂದ್ಮೇಲೆ ದೇಶ ನಿನ್ನಿಂದ ಬೇರೆ ಏನೋ ಕೊಡುಗೆಯನ್ನ ಕೇಳ್ತದೆ ಅಂತ ಹೇಳಿ ವಾಪಸ್ ಬೆನ್ತಟ್ಟಿ ಮನೆಗೆ ಕಳಿಸಿದ್ರು. ಆ ಹುಡುಗ ವಾಪಸ್ ಬಂದ, ವಾಪಸ್ ಬಂದು ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾದ, ಚೆನ್ನಾಗಿ ಓದ್ದ. ಕೊನೆಗೆ ಎಲ್ಲ ಯುವಕರನ್ನು ಸೇರಿಸಿ ನೀವು ನನಗೆ ರಕ್ತವನ್ನು ಕೊಡಿ, ಸ್ವಾತಂತ್ರ್ಯವನ್ನು ಕೊಡ್ತೀನಿ ಅಂತ ಹೇಳುವುದರ ಮೂಲಕ ಎಲ್ಲ ಯುವಕ ಯುವತಿಯರಿಗೆ ಹೋರಾಟದ ಸ್ವತಂತ್ರ ಹೋರಾಟದ ಕಿಚ್ಚನ್ನು ಹಚ್ಚಿಸಿ ಕೊನೆಗೆ ಅದರಿಂದ ಏನು ಪ್ರಯೋಜನ ಇಲ್ಲ ಅಂತ ಗೊತ್ತಾಗಿ ನನ್ನ ದೇಶಕ್ಕೆ ನಾ ಏನಾದ್ರೂ ಕೊಡುಗೆಯನ್ನು ಮಾಡಬೇಕು ಅಂತ ಹೇಳಿ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನು ಸಂಸ್ಥಾಪನೆ ಮಾಡಿ ಇಡೀ ದೇಶಕ್ಕೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಗಿ ನಿರ್ಮಾಣಗೊಂಡು ಅನೇಕ ಯುವಕರು ಇವತ್ತು ಆರ್ಮಿಗೆ ಯಾವ ರೀತಿ ಬರ್ತಾರೆ ಅಂತ ಹೇಳಿದ್ರೆ, ಸರ್ ನಮಗೂ ಚಾನ್ಸ್ ಬೇಕು ಸರ್, ಯಾಕೆ ಬೇಕು ಅಂತ ಹೇಳಿದ್ರೆ ದೇಶ ಸೇವೆಗೆ ಭಗತ್ ಸಿಂಗ್ ರಂತಹ, ದೇಶ ಸೇವೆಗೆ ವಿವೇಕಾನಂದರಂತಹ, ದೇಶ ಸೇವೆಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಅನೇಕ ಪ್ರೇರಣೆಯನ್ನು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಬಲಿದಾನವಾಗಿದ್ದಾರೆ. ನಾವು ದೇಶ ಸೇವೆಗೋಸ್ಕರ ಗಡಿಯಲ್ಲಿ ಕಾಯ್ದೆ ಅಂತ ದೊಡ್ಡ ವಿಷಯ ಸರ್ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಯುವಕರು, ಈಗಿನ ಯುವಕರು. ರಾಜಗುರು ಸುಖದೇವ್ ಭಗತ್ ಸಿಂಗ್ ರಂತ ಮೂವರು 18ರಿಂದ 23 ವರ್ಷ, 18ರಿಂದ 23 ವರ್ಷದ ಮೂವರು ಈ ದೇಶಕ್ಕೋಸ್ಕರ ಯಾವ ರೀತಿ ತ್ಯಾಗ ಮಾಡಿದ್ರು ಅಂತ ಹೇಳಿದ್ರೆ, ಕಣ್ಣು ಮುಂದೆ ಸಾವು ಇದ್ರು ಕೂಡ ಕಣ್ಣಲ್ಲಿ ನೀರು ತುಂಬಿತ್ತು, ಆದ್ರೆ ಮನಸ್ಸಲ್ಲಿ ಏನೋ ಖುಷಿ ಇತ್ತು. ನಮ್ಮ ಯುಗದಲ್ಲಿ, ನಮ್ಮ ಅವಧಿಯಲ್ಲೇ ಈ ಬಲಿದಾನ ಆಗಬೇಕು. ಮುಂಬರುವಂತ ಯುವ ಪೀಳಿಗೆ ಯಾವ ಕಾರಣಕ್ಕೂ ಬೇರೆ ಬೇರೆ ವ್ಯರ್ಥವಾಗಬಾರದು. ಅವರ ಬಲಿದಾನ ದೇಶಕ್ಕೂ ಸಮಾಜಕ್ಕೂ ರಾಷ್ಟ್ರಕ್ಕೂ ಬಲಿಷ್ಠ ಮಾಡಿ ಅವರ ಸಾಧನೆಯತ್ತ ಹೋಗಬೇಕೇ ಹೊರತು ಈ ರೀತಿಯ ಬಲಿದಾನ ಆಗಬಾರದು ಅಂತ ಹೇಳಿ ರಾಜಗುರು ಸುಖದೇವ್ ಭಗತ್ ಸಿಂಗ್ ಮೂವರು ಈ ದೇಶಕ್ಕೋಸ್ಕರ ನಗನಗತ ಪ್ರಾಣವನ್ನು ಕೊಟ್ಟರು. ಇವತ್ತು ನಾವು ನಮ್ಮ ಯುವಕರು ಕೊಡೋದು ಇವತ್ತು ಯಾವ ಬಲಿದಾನ ಕೊಡ್ತಿರೋದು ಯಾಕೆ ಅಂತ ಹೇಳಿದ್ರೆ, ಡ್ರಗ್ಸ್ ಸಿಗ್ಲಿಲ್ಲ ಅಂತ ಹೇಳಿ ಮನೆಯ ವಿರುದ್ಧ ಜಗಳ ಮಾಡ್ಕೊಂಡು ನೇಣ ಹಾಕೊಳ್ಳೋದು, ಡ್ರಗ್ಸ್ ಸಿಗ್ಲಿಲ್ಲ ಅಂತ ಹೇಳಿ ಮನೆಯ ವಿರುದ್ಧ ಜಗಳ ಮಾಡಿ ಕೇಳಿ ನಮಗೆ ನಾವೇ ಆತ್ಮಹತ್ಯೆ ಮಾಡ್ಕೊಳ್ತಿರೋದು. ಇದು ಕೇವಲ ಬಲಿ ಅಷ್ಟೇ, ಬಲಿದಾನವಲ್ಲ. ಇವತ್ತು ನಮ್ಮ ಪೋಷಕರು ಬಹಳ ಮುದ್ದಾಗಿ ಸಾಕಿ ಒಳ್ಳೆ ಒಳ್ಳೆ ವಿದ್ಯಾಸಂಸ್ಥೆ ಸೇರಿಸಿ ಇವತ್ತು ಬಿಸಿಲು ಚಳಿ ಗಾಳಿ ಅಂತ ಹೊರಗೆ ದುಡಿತಾರೆ ಅಂತ ನೋಡಿ ಕಷ್ಟಪಡಿ ಒಂದ್ಸರಿ ತಂದೆ ತಾಯಿಗಳ ಕಷ್ಟ ಒಂದ್ಸಲ ಯಾರಿಗೆಲ್ಲ ಒಂದ್ಸಲ ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಇವತ್ತು ಹೊರಗಡೆ ಎಲ್ಲ ದುಡಿತಾರೆ, ಹೊರಗಡೆ ಎಲ್ಲ ದುಡಿದು ನನ್ನ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಲಾಯರ್ ಆಗ್ಬೇಕು, ಪೊಲೀಸ್ ಆಗ್ಬೇಕು, ಶಿಕ್ಷಕ ಆಗ್ಬೇಕು ಅಂತ ಬೇರೆ ಬೇರೆ ಕನಸನ್ನ ಕೊಂಡು ತಲೆಯಲ್ಲಿ ಇಟ್ಕೊಂಡು ಇವತ್ತು ಹೊರಗಡೆ ದುಡಿಮೆ ಮಾಡ್ತಾರೆ. ನಾವು ಹಣ ಕೇಳಿದಾಗ ಹಣವನ್ನು ಕೊಟ್ಟು, ಬಟ್ಟೆ ಕೇಳಿದಾಗ ಬಟ್ಟೆಯನ್ನು ಕೊಟ್ಟು, ನನ್ನ ಮಗಳು ಯಾವ ರೀತಿಯಲ್ಲಿ ಇರಬೇಕು ಹೊರಗಡೆ ಅಂತ ಹೇಳಿದ್ರೆ, ನನ್ನ ಮಗಳು ಒಂದಲ್ಲ ಒಂದ್ ದಿವಸ ಈ ಕೆಲಸವನ್ನು ನಾವು ಮಾಡ್ತಿರುವಂತ ಕೆಲಸ ನನ್ನ ಮಗಳು ಮಗ ಮಾಡಬಾರ್ದು ಅಂತ ಹೇಳಿ ಇವತ್ತು ನಮ್ಮ ತಾಯಿ ತಂದೆ ಹೊರಗಡೆ ಎಲ್ಲೋ ಕೆಲಸವನ್ನ ಮಾಡ್ತಾರೆ. ಹೇಳ್ತಾರೆ ಪೋಷಕರು, ಸರ್ ನಾನು ಮುಸುರೆ ಎಲ್ಲೋ ತಿಕ್ತೀನಿ, ಅದಕ್ಕೋಸ್ಕರ ನನ್ನ ಮಗಳನ್ನ ಓದಿಸ್ತೀನಿ, ನನ್ನ ವಾಲೆಯನ್ನ ಮಾರಿ ನನ್ನ ಮಗನನ್ನ ಇವತ್ತು ಕಂಪ್ಯೂಟರ್ ಓದಿಸ್ತಾ ಇದ್ದೀನಿ, ನನ್ನ ತಾಯಿಯನ್ನ ಮಾರಿ ನನ್ನ ಮಗನನ್ನ ಡಾಕ್ಟರ್ ಮಾಡ್ತೀನಿ ಅಂತ ಎಂತೆಂತ ಪೋಷಕರಿದ್ದಾರೆ. ಅದ್ರ ತಕ್ಕಂತೆ ನಾವು ಕೂಡ ಹೆಜ್ಜೆ ಇಟ್ಟು ಅವರ ಕನಸನ್ನ ನನಸು ಮಾಡುವಂತ ಜವಾಬ್ದಾರಿ ಯಾರದ್ದು ಅಂತ ಹೇಳಿದ್ರೆ ಇವತ್ತು ನಮ್ಮದು. ಆದ್ರೆ ಎಲ್ಲಾ ಸೌಲಭ್ಯವನ್ನ ಪಡ್ಕೊಂಡು ಶಿಕ್ಷಕರು ಶಿಕ್ಷಣದಲ್ಲಿ ಏನೆಲ್ಲ ಹೇಳ್ತಾರೆ ಎಲ್ಲವನ್ನ ತೆಗೆದುಕೊಂಡು ಕಾಲೇಜಿಂದ ಹೊರಗಡೆ ಡ್ರಗ್ಸ್ಗೋಸ್ಕರ ಬಲಿಯಾಗೋದ ನಾವು? ಒಂದ್ಸಲ ಯೋಚನೆ ಮಾಡ್ಬೇಕಲ್ಲ, ಯಾವ ರೀತಿಯಲ್ಲಿ ಇದೆ ಅಂತ ಹೇಳಿದ್ರೆ, ಅನ್ಯಾಯವಾಗಿ ನಾವು ಬಲಿಯಾಗ್ತಿರೋದಷ್ಟೇ ಬಿಟ್ರೆ ನಮಗೆ ಈ ಸಮಾಜ ಆಗ್ಲಿ, ರಾಷ್ಟ್ರ ಆಗ್ಲಿ, ದೇಶ ಆಗ್ಲಿ, ಇದನ್ನು ಯಾರು ಕೂಡ ಇದ್ರ ಬಗ್ಗೆ ಯಾರು ಕೂಡ ಹೇಳೋದಿಲ್ಲ. ಪರಿಸ್ಥಿತಿ ಯಾವ ರೀತಿಯಲ್ಲಿ ಇದೆ ಅಂತ ಹೇಳಿದ್ರೆ, ಡ್ರಗ್ಸ್ ಗಳನ್ನ ಯಾರೆಲ್ಲ ಕೊಡ್ತಾರೆ ಅವರೆಲ್ಲ ಭಯೋತ್ಪಾದಕರು. ಯಾಕಂದ್ರೆ ಅವರಿಗೆ ಯುವಕರು, ಯುವತಿಯರು, ರಾಷ್ಟ್ರ, ದೇಶ ಇದ್ರ ಬಗ್ಗೆ ಯಾವುದೇ ಕೂಡ ಇಲ್ಲ. ಬಟ್ ಅವ್ರು ಟಾರ್ಗೆಟ್ ಮಾಡಿರೋದು ಯಾರನ್ನ ಅಂತ ಹೇಳಿದ್ರೆ ನಿಮ್ಮನ್ನ. ಈಸಿಯಾಗಿ ದೇಶವನ್ನ ನಾಶ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ದೇಶದ ಬಲಿಷ್ಠವಾಗಿರುವಂತಹ ಯುವ ಸಮುದಾಯವನ್ನ ಒಂದು ಸಲ ಕುಗ್ಗಿತು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಡ್ರಗ್ಸ್ ತೆಗೆದುಕೊಂಡ್ರೆ ಕಾಲೇಜಿನ ಪರಿಸ್ಥಿತಿ ಏನಾಗ್ಬೋದು? ಹಾಗೆ ಭಾರತದೊಳಗಿಂದ ಯುವಕರು, ಯುವತಿಯರು, ಯುವ ಪೀಳಿಗೆ ಎಲ್ಲರೂ ಕೂಡ ಡ್ರಗ್ಸ್ ಅಡಿಕ್ಟ್ ಆದ್ರೆ ಅವರ ಜೀವನವನ್ನ ಅವರೇ ನೋಡ್ಕೊಳಕ್ ಆಗ್ತಿಲ್ಲ ಅಂದ್ಮೇಲೆ ದೇಶವನ್ನ ಸಂರಕ್ಷಣೆ ಮಾಡುವುದು ನಾವು ಯಾರು ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಸಮಾಜವನ್ನ ಬಲಿಷ್ಠ ಮಾಡೋದು ನಾವು ಯಾರು ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ರಾಷ್ಟ್ರವನ್ನ ಸದೃಢ ಮಾಡುವ ಜವಾಬ್ದಾರಿ ನಮ್ಮದು. ನಾವೇ ವೀಕಾಗಿ ಮೂಲೆ ಗುಂಪಾಗಿದ್ದ ಮೇಲೆ ಇನ್ನು ದೇಶವು, ಸಮಾಜವು, ರಾಷ್ಟ್ರವು ಎಲ್ಲ ಕೂಡ ಭಯೋತ್ಪಾದಕರ ಕೈ ಹೋಗ್ತದೆ. ಇವತ್ತು ನಮ್ಮ ಪೋಷಕರು ಕೊಡುವಂತಹ ಹಣ ಬಹಳ ಹೇಳ್ತಾರೆ, ನನ್ನ ಮಗಳು ಮೇನ್ ಕಿಲೋಮೀಟರ್ ಇಂದ ನಮ್ಮನೆಯವರೆಗೆ ಸುಮಾರು ನಡಿಬೇಕು, ಹಾಗಾಗಿ ನನ್ನ ಮಗಳಿಗೆ ಒಂದು ಇಷ್ಟು ಹಣವನ್ನು ಕೊಟ್ಟು ಬರ್ಬೇಕಾದ್ರೆ ಜ್ಯೂಸು ಇನ್ನು ತಿಂಡಿ ತಗೊಂಡ್ ಬಾ ಅಂತ ಕೊಡ್ತೀವಿ. ಆದ್ರೆ ಹಣ ಯಾವ ರೀತಿಯಲ್ಲಿ ಹೋಗ್ತಿದೆ ಅಂತ ಹೇಳಿದ್ರೆ, ಪೋಷಕರು ನಮ್ಗೆ ಕೊಡುವ ಹಣದಿಂದ ಇವತ್ತು ನಾವು ಡ್ರಗ್ಸ್ ಚೆಲ್ಲಿ ಅವರಲ್ಲಿರುವ ವಿಷವನ್ನು ನಾವು ತೆಗೆದುಕೊಂಡು ಅವರು ಕೋಟ್ಯಾನು ಕೋಟಿ ಹಣ ಮಾಡ್ತಾರೆ. ಡ್ರಗ್ಸ್ ನಿಂದ ಕೋಟ್ಯಾನು ಕೋಟಿ ಹಣ ಮಾಡೋರಿದ್ದಾರೆ. ಚಿತ್ರ ನಟರಿಂದ ಹಿಡಿದು ಎಲ್ಲರೂ ಕೂಡ ಈ ದಂಧೆಯಲ್ಲಿದ್ದಾರೆ. ಆದ್ರೆ ಸಮಾಜದಲ್ಲಿ ಬಲಿಯಾಗ್ತಿರೋದು ಯಾರು ಅಂತ ಹೇಳಿದ್ರೆ, ನಮ್ಮ ಹಣವನ್ನು ಅವರು ತೆಗೆದುಕೊಂಡು ಹೋಗಿ ಅವರು ರಾಜಾರೋಷವಾಗಿ ಬದುಕ್ತಾ ಇದ್ದಾರೆ. ಡ್ರಗ್ಸ್ ಅಡಿಕ್ಟ್ ಆಗಿರುವಂತ ನಾವು ಇವತ್ತು ಸಮಾಜದಲ್ಲಿ ವೀಕ್ ಆಗಿ ರಾಷ್ಟ್ರವನ್ನ, ಸಮಾಜವನ್ನ, ವಿಶೇಷವಾಗಿ ನಮ್ಮ ಜೀವನವನ್ನ ಒಳ್ಳೆ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕಾದ್ರೆ ನಾವು ಇವತ್ತು ಸಮಾಜದಲ್ಲಿ ಬಲಿಯಾಗ್ಲಿಕ್ಕೆ ಹೋಗ್ಬಿಟ್ಟಿದ್ದೀವಿ. ಮಂಗಳೂರಿನ ಒಂದು ಕಾಲೇಜ್ನಲ್ಲಿ ಸೈನ್ಸ್ ಸ್ಟೂಡೆಂಟ್, ಸೆಕೆಂಡ್ ರ್ಯಾಂಕ್ ಬರೋಳು, ಕ್ಲಾಸ್ ಸೆಕೆಂಡ್ ರ್ಯಾಂಕ್, ಸೈನ್ಸ್ ದ್ವಿತೀಯ PUC ವಿದ್ಯಾರ್ಥಿ. ಅವಳಿಗಿಂತ ಒಂದು ಹುಡುಗಿ 99%, 99% ವಿದ್ಯಾರ್ಥಿ ಬಹಳ ಚೆನ್ನಾಗಿ ಓದ್ತಾಳೆ. ಅವಳಿಗೆ ಇನ್ನೂ ಚೆನ್ನಾಗಿ 95% ಬಂದವಳು ಕೂಡ ಓದ್ತಾಳೆ. ಆದ್ರೆ 95% ಬಂದಂತ ವಿದ್ಯಾರ್ಥಿ ಪೋಷಕರು ಕೇಳ್ತಾರೆ, ಯಾಕೆ ಅವಳಿಗಿಂತ ತುಂಬಾ ತುಂಬಾ ಕಮ್ಮಿ ತಗೊಂಡಿದ್ದೆ ಮಾರ್ಕ್ಸ್ ಅಂತ. ಪಾಪ ಹುಡುಗಿ ತುಂಬಾ ಚೆನ್ನಾಗಿ ಓದ್ತಾಳೆ, ತುಂಬಾ ಚೆನ್ನಾಗಿ ಬರೀತಾಳೆ, ಆದ್ರೂ ಕೂಡ ಪ್ರಯತ್ನ ಪಡ್ತಾಳೆ. ಆದ್ರೆ ಏನೇ ಮಾಡಿದ್ರು ಕೂಡ ಫಸ್ಟ್ ರ್ಯಾಂಕ್ ಬಂದಂತ ವಿದ್ಯಾರ್ಥಿನ ಮೀರಿಸಿಕೊಳ್ಳಕ್ಕಾಗ್ಲಿಲ್ಲ. 95% ಬಹಳ ಖುಷಿ ಆಗುತ್ತೆ. ಆದ್ರೆ ಅವಳು ಅದನ್ನೇ ಮಾನಸಿಕವಾಗಿ ಒತ್ತಡಕ್ಕೆ ತೆಗೆದುಕೊಂಡು ಕ್ಲಾಸಲ್ಲಿ ಸುಮ್ಮನೆ ಕೂತಿರ್ಬೇಕಾದ್ರೆ ಅವಳ ಜೊತೆಗಿದ್ದ ಸ್ನೇಹಿತರನ್ನು ಕರೆದುಕೊಂಡು ಹೋಗಿ ಜ್ಯೂಸ್ ನಲ್ಲಿ ಡ್ರಗ್ಸ್ ಮಾತ್ರೆಯನ್ನು ಹಾಕಿ ಮಿಕ್ಸ್ ಮಾಡಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಕೊನೆಗೆ ಆ ಹುಡುಗಿಗೆ ಡ್ರಗ್ಸ್ ಅಡಿಕ್ಟ್ ಆಗಿದೆ ಅಂತ ಗೊತ್ತಿಲ್ಲ, ಆ ಜ್ಯೂಸ್ ಯಾವ ರೀತಿ ಅಂತ ಗೊತ್ತಿಲ್ಲ, ಸ್ನೇಹಿತರು ಕೊಟ್ಟಿದ್ದಾರೆ ಅಂತ ಪಾಪ ಕುಡಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಕುಡಿದು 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 ಆದ್ಮೇಲೆ ಅವಳಿಗೆ ಯಾವ ಜ್ಯೂಸು ಕೂಡ ಬೇಡ, ಅದೇ ಜ್ಯೂಸ್ ಬೇಕಾಯ್ತು. ಕಾಲೇಜ್ನಲ್ಲಿ ಯಾವುದೇ ಕಾರ್ಯಕ್ರಮವಾಗ್ಲಿ, ಯಾವುದೇ ಆಟೋಟ ಆಗಲಿ, ಯಾವುದೇ ಪ್ರಾಜೆಕ್ಟ್ ಆಗಲಿ, ಯಾವುದೇ ಹೋಮ್ವರ್ಕ್ ಆಗಲಿ, ಯಾವುದು ಕೂಡ ಮಾಡದೆ ಸೆಕೆಂಡ್ ರ್ಯಾಂಕ್ ಬರಬೇಕಾದ ವಿದ್ಯಾರ್ಥಿನಿ ಕೊನೆಯ ಹಂತಕ್ಕೆ ಬರದೆ ಅವಳೇ ಆತ್ಮಹತ್ಯೆ ಮಾಡ್ಕೊಂಡ್ರು. ಅವಳ ಪೋಷಕರು ಇವತ್ತು ಹೇಳ್ತಾರೆ, ಸರ್ ನನ್ನ ಮಗಳನ್ನ ಡಾಕ್ಟರ್ ಹಂತದಲ್ಲಿ ನೋಡ್ಬೇಕಿತ್ತು, ನನ್ನ ಮಗಳನ್ನ ಇಂಜಿನಿಯರ್ ರೂಪದಲ್ಲಿ ನೋಡ್ಬೇಕಿತ್ತು, ನನ್ನ ಮಗಳನ್ನ ಪೊಲೀಸ್ ಹಂತದಲ್ಲಿ ನೋಡ್ಬೇಕಿತ್ತು, ಇವತ್ತು ಬೀದಿ ಹೆಣವಾಗಿ ಬಿದ್ದೋದು ಸರ್, ತಪ್ಪು ನಮ್ಮದು, ತುಂಬಾ ಒತ್ತಡ ಕೊಟ್ಬಿಟ್ವಿ ಅಂತ. ಒಂದ್ಸಲ ಯೋಚನೆ ಮಾಡಬೇಕು, ಯಾವ ರೀತಿಯ ಯುವಕರನ್ನ ಯುವತಿಯರನ್ನ ದೇಶ ಕರಿತಿದೆ. ಇವತ್ತು ಒಳ್ಳೆ ಒಳ್ಳೆ ದೇಶ ಸೇವೆಗಳಿಗೆ ನಮ್ಮಂತ ಯುವಕರನ್ನ ಯುವತಿಯರನ್ನ ದೇಶ ಕರೀತಿದೆ. ಆದ್ರೆ ಇವತ್ತು ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ, ಗಡಿಯಲ್ಲಿ ಕಾಯುವ ಸೈನಿಕರು ಕಾಯಲಿ, ನಾಡಲ್ಲಿರುವಂತ ಪೊಲೀಸರು ಅವ್ರ ಕೆಲಸ ಮಾಡ್ಲಿ, ನಮ್ ಕೆಲಸ ಏನು ಸರ್ ಎಂಜಾಯ್ ಮಾಡ್ಕೊಂಡಿರ್ಬೇಕು ಅಂತ. ಸತ್ಯ, ಎಂಜಾಯ್ ಮಾಡ್ಬೇಕು, ಆದ್ರೆ ಅದಕ್ಕೂ ಮಿತಿ ಅಂತ ಹೇಳೋದಿದೆ. ಆದ್ರೆ ಈ ರೀತಿಯ ಕೆಟ್ಟ ದಾರಿಗಳು ಹೋಗಿ ನೀವೇನು ಸಾಧನೆ ಮಾಡಬೇಕು ಅಂತ ಬಾಲ್ಯದಿಂದ ಕೂಡ ನಾನು ಇಂಜಿನಿಯರ್ ಆಗಬೇಕು, ಪೊಲೀಸ್ ಆಗಬೇಕು ಅಂತ ಏನೇನೋ ಕನಸುಗಳನ್ನು ಕೂಡ ಕಂಡು ಬಂದವರು ನೀವು. ಅದರ ತಕ್ಕಂತೆ ಹೋಗಿದ್ದೆ ಆದ್ರೆ ದೇಶ ಉಳಿತದೆ, ಸಮಾಜ ಉಳಿತದೆ, ರಾಷ್ಟ್ರ ಉಳಿತದೆ, ವಿಶೇಷವಾಗಿ ನಿಮ್ಮ ಜೀವನ ಉಳಿತದೆ. ನಾವು ಈ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಗೆ ಯಾವುದೇ ಕೂಡ ಲಾಭಗಳಿಲ್ಲ. ಆದ್ರೆ ನಮ್ಮ ಯುವಕರು, ನಮ್ಮ ಯುವತಿಯರು ಅನ್ಯಾಯವಾಗಿ ಪ್ರಾಣವನ್ನ ಈ ಸಮಾಜದಲ್ಲಿ ಆಗಬಾರ್ದು. ಯಾಕೆಂತ ಹೇಳಿದ್ರೆ ಅನೇಕರು ಯಾವ ರೀತಿಯಲ್ಲಿ ಇದ್ದಾರೆ ಅಂತ, ಭಯೋತ್ಪಾದಕರು ಯಾವ ರೀತಿಯಲ್ಲಿ ಚಾಲೆಂಜ್ ಮಾಡ್ತಾರೆ ಅಂತ ಹೇಳಿದ್ರೆ, ದೇಶದೊಳಗಿನಂತ ನಾಡಲ್ಲಿರುವಂತ ಯುವಕರನ್ನ ಯುವತಿಯರನ್ನ ಹೇಗೆ ರಕ್ಷಣೆ ಮಾಡ್ತಾರೆ ಅಂತ ಅವ್ರು ಚಾಲೆಂಜ್ ಮಾಡೋದಾದ್ರೆ, ಈ ದೇಶದ ಹೊಣೆಗಾರಿಕೆ ನಮ್ಮ ಹೆಗಲ ಮೇಲಿಲ್ವಾ? ಸಮಾಜವನ್ನ ಬಲಿಷ್ಠ ಮಾಡುವ ಜವಾಬ್ದಾರಿ ನಮ್ಮ ಹೆಗಲ ಮೇಲಿಲ್ವಾ? ರಾಷ್ಟ್ರವನ್ನ ಸದೃಢ ಜವಾಬ್ದಾರಿ ಮಾಡುವಂತ ಹೊಣೆಗಾರಿಕೆ ನಮ್ಮ ಹೆಗಲ ಮೇಲಿಲ್ವಾ? ಅವ್ರು ಹೇಳಿದನ್ನ ಮಾತನ್ನ ಕೇಳಿ ಅವ್ರ ಕೈಗೊಂಬೆಯಾಗಿ ತಲೆ ಅಲ್ಲಾಡಿಸ್ಕೊಂಡು ಅವ್ರು ಏನನ್ನ ಹೇಳ್ತಾರೆ ರಾಷ್ಟ್ರದ್ರೋಹದ ಕೆಲಸ, ಏನನ್ನ ಹೇಳ್ತಾರೆ ಸಮಾಜ ದ್ರೋಹದ ಕೆಲಸ, ಏನನ್ನ ಹೇಳ್ತಾರೆ ಯಾವುದು ಕೂಡ ಜಗ್ಗದೆ ನಾವು ಅವ್ರ ಮಾತನ್ನ ಕೇಳಿ ದೇಶವನ್ನ ರಕ್ಷಣೆ ಮಾಡುವವರು ನಾವು. ಇವತ್ತು ನಮ್ಮ ಕೈಯಾರೆ ದೇಶವನ್ನ ನಾಶ ಮಾಡಿ ಇವತ್ತು ನಾವು ಬೀದಿಗೆ ಬಿದ್ದಿದ್ದೀವಿ. ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಗೊತ್ತಿದೆ ನಿಮಗೆ? 2008ರಲ್ಲಿ ಮುಂಬೈ ದಾಳಿ ಆದಾಗ ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ 51ನೇ ಸ್ಪೆಷಲ್ ಆಕ್ಷನ್ ಕಮಾಂಡೋ ಆಗಿ ಕಾರ್ಯನಿರ್ವಹಿಸಿದ ದೇಶದ ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ದೇಶ ಕರೆಸ್ಕೊಂತು. ಯಾಕೆ ಕರೆಸ್ಕೊಂತು ಅಂತ ಹೇಳಿದ್ರೆ, 3 ಅಂತಸ್ತಿನ ಬಿಲ್ಡಿಂಗ್ ನಲ್ಲಿ ಬೆಂಕಿ ಅನಾಹುತ ಆಗಿತ್ತು, ಅದರೊಳಗಿರುವಂತಹ ಭಾರತೀಯನ ರಕ್ಷಣೆ ಮಾಡಿ ಹೊರಗೆ ತರಬೇಕಿತ್ತು. ಹಾಗಾಗಿ ದೇಶ ಮೇಜರ್ ಸಂದೀಪ್ ಉನ್ನಿಕೃಷ್ಣನ್. ಹಾಗಾಗಿ ಅವರನ್ನು ಕೂಡ ದೇಶ ಒಂದ್ಸಲ ಕಳಿಸಿ ಅಲ್ಲಿಂದ ಏನಾದ್ರೂ ಕೊಡಬೇಕು ಅಂತ ಹೇಳಿ ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ದೇಶ ಅಲ್ಲಿ ಹೋದಂತ ಮುಂಬೈ ದಾಳಿಗೆ ಹೋಗ್ತಾರೆ. ಹೋದ್ಮೇಲೆ ಅಲ್ಲಿರುವಂತ ಎಲ್ಲಾ ಉಗ್ರರನ್ನು ಕೊಂದು ಅಲ್ಲಿರುವಂತ ಭಾರತೀಯನ ರಕ್ಷಣೆ ಮಾಡ್ತಾರೆ. ಕೊನೆಗೆ ಬರಬೇಕಾದ್ರೆ ಅವರಿಗೆ ಆಕಸ್ಮಿಕವಾಗಿ ಒಂದು ಗುಂಡು ಅವರ ಎದೆಗೆ ತಾಗಿರೋದ್ರಿಂದ ಅಲ್ಲೇ ಪ್ರಾಣವನ್ನು ಬಿಡ್ತಾರೆ. ಆದ್ರೂ ಕೂಡ ಮತ್ತೆಲ್ಲರೂ ಕೂಡ ಕೊಂದು ಆದ್ರೂ ಕೂಡ ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಯಾವ ರೀತಿಯ ಒಂದು ಮಹಾಪುರುಷ ಅಂತ ಹೇಳಿದ್ರೆ, ತ್ರಿವಿಕ್ರಮನಂತೆ ಎಲ್ಲರನ್ನು ಕೊಂದು ಕೊನೆಗೆ ಆ ಎಲ್ಲಾ ಭಾರತೀಯರ ಕೆಳಗಡೆ ರಕ್ಷಣೆ ಮಾಡಿ ಕೆಳಮಗಡಿ ಹಾಕಿ ಕೊನೆಗೆ ಬರಬೇಕಾದ್ರೆ ಅವ್ರು ಹೇಳ್ತಾರೆ, ತಾಯಿ ನಾನು ಬದುಕಿದ್ದಿಷ್ಟು ವರ್ಷ ಬದುಕಿದ ಸೇವೆಯಲ್ಲಿ ರಾಷ್ಟ್ರಕ್ಕೋಸ್ಕರ ಮಾಡಿದ್ದೀನಿ, ಸಮಾಜಕ್ಕೋಸ್ಕರ ಮಾಡಿದ್ದೀನಿ, ಈ ನಾಡಿಗೋಸ್ಕರ ಮಾಡಿದ್ದೀನಿ, ಇದು ಮಾಡಿದ ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಈ ಭೂಮಿ ಮೇಲೆ ಪ್ರಾಣ ಬಿಟ್ರು. ಸಂದೀಪ್ ರವರ ತಾಯಿ ತಂದೆ ಟಿವಿ ನೋಡ್ತಾ ಇದ್ದಾರೆ, ಸಂದೀಪ್ ರವರ ಭಾವಚಿತ್ರ ಬಂದಿದೆ, ಸಂದೀಪ್ ಮುಂದೆ ಆಳ ಕಟ್ಕೊಂಡು ಇಡೀ ಭಾರತ ರಕ್ಷಣೆ ಮಾಡಿದಂತ ದೊಡ್ಡ ದೊಡ್ಡ ಸುದ್ದಿಗಳು ಬಂದವು. ಆದ್ರೆ ಕೊನೆಗೊಂದು ವಿಷಯ ಬಂತು, ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಸತ್ತು ಹೋಗಿದ್ದಾರೆ ಅಂತ. ಅದನ್ನ ಕೇಳಿದಂತ ತಂದೆ ತಾಯಿ ಇಬ್ರು ಕೂಡ ಯಾವ ರೀತಿಯಲ್ಲಿ ವರ್ತನೆ ಮಾಡಿದರು ಅಂತ ಹೇಳಿದ್ರೆ, ಕಣ್ಣು ಮುಂದೆ ನೀರು ತುಂಬಿದ್ರು ಕೂಡ ನನ್ನ ಮಗ ಬೇರೆ ಯಾವುದೋ ಕಾರಣಕ್ಕೋಸ್ಕರ ಬೀದಿಲಿ ಹೆಣವಾಗಿರೋದಲ್ಲ, ನನ್ನ ಮಗ ಬೇರೆ ಯಾವುದೋ ಸಮಾಜ ದ್ರೋಹದ ಕೆಲಸವನ್ನ ಮಾಡಿರೋದಲ್ಲ, ಇಡೀ ಭಾರತೀಯನ್ನು ರಕ್ಷಣೆ ಮಾಡಿ ನನ್ನ ಮಗ ಇವತ್ತು ಪ್ರಾಣ ತೆತ್ತಿದ್ದಾನೆ, ಇದು ಸಮಾಜಕ್ಕೋಸ್ಕರ, ದೇಶಕ್ಕೋಸ್ಕರ, ರಾಷ್ಟ್ರಕ್ಕೋಸ್ಕರ ಅಂತ ಹೇಳಿ ನನ್ನ ಸಂದೀಪ್ರಂತೆ, ನನ್ನ ಮಗ ಸಂದೀಪ್ರಂತೆ ಅನೇಕ ಯುವಕರು ಯುವತಿಯರು ಈ ದೇಶ ಸೇವೆಗೋಸ್ಕರ ಬರಬೇಕು, ಆ ರೀತಿಯಲ್ಲಿ ಆಗಬೇಕು ದೇಶ ಅಂತ ಹೇಳಿ ಮೇಜರ್ ಸಂದೀಪ್ ರವರ ತಂದೆ ತಾಯಿಗಳು ಹೇಳೋ ಮಾತು ಯಾವ ರೀತಿ ಇರ್ಬೋದು ಅಂತ. ಆದ್ರೆ ಒಂದ್ಸಲ ಯೋಚನೆ ಮಾಡಿ, ನಿಮ್ಮ ಕೈ ಮುಗಿದು ನಾನು ಕೇಳ್ಕೊತೀನಿ, ನಿಮ್ಮ ಅಣ್ಣನಾಗಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನೀವು ಯಾವುದೇ ಸಾಧನೆ ಮಾಡಬೇಕು ಅಂತ ಕಣ್ಣು ಇಟ್ಕೊಂಡಿದ್ದೀರೇನು, ಆ ಸಾಧನೆ ಅಂತ ಗೋಲ್ ತಲುಪಬೇಕು ಅಂತ ಹೇಳಿದ್ರೆ ಆ ಗೋಲ್ ಮಾಡ್ಲೇಬೇಕು. ಆದ್ರೆ ಹೋಗುವ ದಾರಿ ಚೆನ್ನಾಗಿದ್ದು ನಮ್ಮನ್ನ ಬದಲಾವಣೆ ಮಾಡೋರು ಸುಮಾರು ಜನ ಇದ್ದಾರೆ. ಒಂದು ಸಲ ನೀವು ಡ್ರಗ್ಸ್ಗೆ ಅಡಿಕ್ಟ್ ಆಯ್ತು ಅಂತ ಹೇಳಿದ್ರೆ ಹೊರಗಡೆ ಬರೋದು ಬಹಳ ಕಷ್ಟ. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ಸಮಾಜದಿಂದ ದೂರ ಇರ್ತೀರಿ, ಸಮಾಜ ನಿಮ್ಗೆ ಏನನ್ನ ಹೇಳ್ತದೆ ಅದು ಕೇಳುವ ಪರಿಸ್ಥಿತಿ ನೀವು ಇರೋದಿಲ್ಲ, ಶಿಕ್ಷಕರು ನಿಮ್ಗೆ ಏನನ್ನ ಬೋಧನೆ ಮಾಡ್ತಾರೆ ಅದು ನೀವು ಕೇಳೋದಿಲ್ಲ, ಸ್ನೇಹಿತರು ನಿಮ್ಗೆ ಏನು ಒಳ್ಳೇದು ಹೇಳ್ತಾರೆ ಅದು ಕೂಡ ಕೇಳೋದಿಲ್ಲ, ಪೋಷಕರು ನಿಮ್ ಕಾಲು ಬಿದ್ದು ಕೂಡ ನಮಸ್ಕಾರ ಮಾಡಿ ನೋಡಪ್ಪ ನನ್ನ ಮಗನೇ ದಯವಿಟ್ಟು ಡ್ರಗ್ಸ್ ಅಡಿಕ್ಟ್ ಆಗ್ಬೇಡ ಅಂತ ಹೇಳಿದ್ರೆ ಅವ್ರ ಮಾತನ್ನು ಕೂಡ ಧಿಕ್ಕರಿಸಿ ತಂದೆ ಯಾರು, ತಾಯಿ ಯಾರು, ಅಣ್ಣ ಯಾರು, ಅಕ್ಕ ಯಾರು, ಯಾರು ಗೊತ್ತಿಲ್ಲದೆ ಇವತ್ತು ನಾವು ಬೀದಿ ಹೆಣವಾಗಿ ಬಿದ್ದಾಗ ತಾಯಿ ಕೂಡ ಏನೋ ಕೆಲಸ ಮಾಡಿ ನನ್ನ ಮಗಳನ್ನ ಯಾವ ಯಾವ ರೂಪದಲ್ಲಿ ನೋಡ್ಬೇಕಿತ್ತು, ಇವತ್ತು ನನ್ನ ಮಗ ಬೀದಿ ಹೆಣವಾಗಿ ಬಿದ್ದಿದ್ದಾನೆ ಸರ್ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮೆಲ್ಲರೂ ಕೂಡ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ನೀವೇನು ಸಾಧನೆಯನ್ನ ಮಾಡಬೇಕು ಅಂತಿದ್ದೀರಿ, ನಾವು ಟಾರ್ಗೆಟ್ ಮಾಡಿದ್ದೀನಿ ಯಾವುದೊಂದು ಅಂತ ಹೇಳಿ ಅದನ್ನೇ ಮಾಡಬೇಕು ಹೊರತು ಈ ರೀತಿಯ ಕೆಟ್ಟ ಚಟಗಳಿಗೆ ನಿಮ್ಮ ದಾರಿಯನ್ನ ಹೋಗಿ ಕೊನೆಗೆ ನಿಮಗೆ ನೀವೇ ಆತ್ಮಹತ್ಯೆ ಮಾಡಿಕೊಂಡು ಸಮಾಜವನ್ನ ಅನಾಥ ಮಾಡ್ಲಿಕ್ಕೆ ಹೋಗಬಾರ್ದು, ದೇಶವನ್ನ ಅನಾಥ ಮಾಡ್ಲಿಕ್ಕೆ ಹೋಗಬಾರ್ದು, ರಾಷ್ಟ್ರವನ್ನ ಬಲಿಷ್ಠ ಮಾಡುವುದು ನಾವು. ಇವತ್ತು ರಾಮೇ ಹೋಗಿದ್ದಂತಾದ್ಮೇಲೆ ರಾಷ್ಟ್ರವು, ಸಮಾಜವು, ದೇಶವು ಎಲ್ಲ ಕೂಡ ಬದಲಾವಣೆ ಆಗಿ ಇವತ್ತು ಯಾರ್ಯಾರೋ ಬಂದು ದೇಶಕ್ಕೋಸ್ಕರ ಆಡಳಿತವನ್ನ ಮಾಡ್ತಾರೆ. ಹಾಗಾಗಿ ವಿದ್ಯಾರ್ಥಿ ಶಕ್ತಿ ರಾಷ್ಟ್ರ ಶಕ್ತಿ ಆಗಬೇಕು, ವಿದ್ಯಾರ್ಥಿ ಶಕ್ತಿ ಸಮಾಜಕ್ಕೆ ಶಕ್ತಿ ಆಗಬೇಕು, ವಿದ್ಯಾರ್ಥಿಯ ಶಕ್ತಿ ರಾಷ್ಟ್ರ ನಿರ್ಮಾಣದಲ್ಲಿ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ ಇಡೀ ವಿಶ್ವ ಕೂಡ ಭಾರತದಲ್ಲಿರುವಂತಹ ಯುವಕರು ನಮ್ಮಲ್ಲಿ ಯುವಕರು ಬರಬೇಕು ಅಂತ ಹೇಳಿ ಏನು ಇಡೀ ವಿಶ್ವ ಕೂಡ ಕೇಳ್ತಾ ಇದೆ ಭಾರತವನ್ನ, ಅದೇ ರೀತಿಯಲ್ಲಿ ಮುಂದೆ ಹೋಗಬೇಕು ಹೊರತು ನಮಗ್ ನಾವೇ ಡ್ರಗ್ಸ್ ಅಡಿಕ್ಟ್ ಆಗಿ ನಮಗ್ ನಾವೇ ಗೋರಿಯನ್ನ ಕಟ್ಕೊಳ್ಳಿಕ್ ನಾವೇ ಸಿದ್ಧರಾಗಿರ್ಬಾರ್ದು. ಹಾಗಾಗಿ ನಮ್ಮ ಕಾಲೇಜಿನ ಸುತ್ತಮುತ್ತ ಆ ರೀತಿಯ ದಂಧೆಗಳು ಶುರುವಾದಲ್ಲಿ ಆ ತರ ಚಟುವಟಿಕೆಗಳು ಕಂಡು ಬಂದ್ರೆ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ಗೆ ಅಥವಾ ಪೊಲೀಸ್ ಠಾಣೆಗಳಿಗೆ, ಪೊಲೀಸರಂತೂ ಭಯಂಕರ ಕಷ್ಟಪಟ್ಟು ಇವತ್ತು ಓಡಾಡ್ತಾರೆ, ನೋಡ್ತಿದೀವಿ ನಾವು ಯಾವ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾರೆ ಅಂತ. ಮಂಗಳೂರಿನ ಒಂದು ಕಮಿಷನರ್ ಹೇಳಿದ್ರು, 10,000 ಮಕ್ಕಳನ್ನ ಟೆಸ್ಟಿಗೆ ಬಿಟ್ಟರಂತೆ ಅಲ್ಲಿನ ಕಾಲೇಜಲ್ಲಿ ಮಂಗಳೂರಿನಲ್ಲಿ 10,000 ಮಕ್ಕಳ ಟೆಸ್ಟಿಗೆ ಬಿಟ್ಟರು, 5,000 ಮಕ್ಕಳಲ್ಲಿ ಡ್ರಗ್ಸ್ ಪತ್ತೆ ಆಗಿತ್ತು. 10,000 ಇಲ್ಲಿ, 5,000 ಇಲ್ಲಿ, ಅರ್ಧಕ್ಕರ್ಧ ಪರಿಸ್ಥಿತಿ ಏನಾಗ್ಬೋದು ಮಂಗಳೂರದು ಒಂದ್ಸಲ ಯೋಚನೆ ಮಾಡಿ. ಹಾಗಾಗಿ ನಮ್ಮ ಕಣ್ಣು ಮುಂದೆ ಅಥವಾ ಯಾವುದೇ ರೂಪದಲ್ಲಿ ಕೂಡ ನಮ್ಮ ದೇಹದೊಳಗೆ ಪ್ರವೇಶವನ್ನ ಮಾಡಬಹುದು. ಅದಕ್ಕೆ ಒಂದು ನೀವು ತೆಗೆದುಕೊಂಡಿದ್ದೀರಿ ಅಂತ ಕಾರ್ಯಕ್ರಮ ಅಲ್ಲ, ಮುಂದೊಂದಿನ ಈ ರೀತಿಯ ಡ್ರಗ್ಸ್ ಗಳನ್ನು ನಮ್ಮ ಕಣ್ಣು ಮುಂದೆ ಬಂತು ಅಂತ ಹೇಳಿದ್ರೆ ಒಂದು ಜಾಗೃತಿಗೋಸ್ಕರ ಕಾರ್ಯಕ್ರಮ ಅಂತ ಹೇಳ್ತಾ ಭಾರತ ಡ್ರಗ್ಸ್ ಮುಕ್ತ ಆಗಬೇಕು, ಕರ್ನಾಟಕ ಡ್ರಗ್ಸ್ ಮುಕ್ತ ಆಗಿ ಮಾಡಬೇಕು. ವಿಶೇಷವಾಗಿ ನಮ್ಮ ಜಿಲ್ಲೆ ಕೂಡ ಅಷ್ಟೇ ಡ್ರಗ್ಸ್ ಮುಕ್ತಾಗಿ ಮಾಡೋಣ, ಭಾರತವನ್ನ ಬಲಿಷ್ಠ ಮಾಡ್ಲಿಕ್ಕೆ ಹೊರಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಭಾರತ್ ಮಾತಾ ಕಿ ಜೈ.
ಡ್ರಗ್ಸ್ ಸೇವನೆಯಿಂದ ಏನು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಎಷ್ಟು ಪ್ರಭಾವ ಬೀರುತ್ತೆ ಅಂತ ಹೇಳಿ ಸುಮಾರು ಉದಾಹರಣೆ ಕೊಟ್ಟು ಹೇಳಿದ್ದಾರೆ. ಇದನ್ನು ಎಲ್ಲರೂ ಕೂಡ ವಿದ್ಯಾರ್ಥಿಗಳು, ಎಸ್ಪೆಷಲಿ ಸ್ಟೂಡೆಂಟ್ ಕಮ್ಯುನಿಟಿಯಲ್ಲಿ ಡ್ರಗ್ಸ್ ಸೇವನೆ ಮೋಸ್ಟ್ ಕಾಮನ್ ಆಗೋಗ್ಬಿಟ್ಟಿದೆ ಈಗ. ಸೊ ಅದಕ್ಕೋಸ್ಕರ ಡ್ರಗ್ಸ್ ಸೇವನೆ ಮಾಡೋದು ಅಪರಾಧ, ಡ್ರಗ್ಸ್ ಮಾರಾಟ ಮಾಡೋದು ಕೂಡ ಅಪರಾಧ ಇದೆ. ಅದಕ್ಕೋಸ್ಕರ ಇವತ್ತು ಏನು ಇವ್ರು ಬಂದಿದ್ದಾರೆ, ಈ ಪರಿವರ್ತನಾ ಟ್ರಸ್ಟಿಂದ ಸ್ತಬ್ಧ ಚಿತ್ರಗಳ ಮುಖಾಂತರ ತೋರಿಸ್ತಾರೆ. ಎಲ್ಲರೂ ಕೂಡ ಇದನ್ನು ಸರಿಯಾಗಿ ನೆಕ್ಸ್ಟು ಫಾಲೋ ಮಾಡಬೇಕಾಗಿ ನಾನು ಕೇಳ್ಕೊಳ್ತೇನೆ. Thank you.
ಆದ ಪರಂಪರೆಯುಳ್ಳ ನನ್ನ ಈ ತಾಯ್ನಾಡು ಭಾರತದ ಹೆಮ್ಮೆಯ ಸುಪುತ್ರನಾದ ನಾನು, ಸುಪುತ್ರಿಯಾದ ನಾನು ಇಂದಿನ ಡ್ರಗ್ಸ್ ಜಾಗೃತಿ ಅಭಿಯಾನದ ಸಂದರ್ಭದಲ್ಲಿ ಮಾಡುತ್ತಿರುವ ಪ್ರತಿಜ್ಞೆ ಏನೆಂದರೆ, ಡ್ರಗ್ಸ್ ಅಥವಾ ಮಾದಕ ವಸ್ತು ಸೇವನೆ, ಮಾರಾಟ ಹಾಗೂ ಕಳ್ಳ ಸಾಗಾಣಿಕೆಗಳು ಆತ್ಮವಂಚನೆ, ಕುಟುಂಬ ನಾಶ, ಸಮಾಜ ಹಾಗೂ ದೇಶದ್ರೋಹಗಳೊಂದಿಗೆ ಸೇರಿಕೊಂಡಿವೆ ಎಂಬುದನ್ನು ನಾನು ಬಲ್ಲವನಾಗಿದ್ದೇನೆ ಅಥವಾ ಬಲ್ಲವಳಾಗಿದ್ದೇನೆ. ಡ್ರಗ್ಸ್ ಹಾವಳಿಗೆ ದೇಶದ ಯುವ ಜನತೆಯನ್ನು ಬಲಿಕೊಟ್ಟು ಭಾರತದ ಭವಿಷ್ಯವನ್ನೇ ಕರಾಳವಾಗಿಸುವ ಷಡ್ಯಂತ್ರ ಇದರ ಹಿಂದಿದೆ ಎಂಬುದನ್ನು ನಾನು ತಿಳಿದವನಾಗಿರುತ್ತೇನೆ ಅಥವಾ ತಿಳಿದವಳಾಗಿರುತ್ತೇನೆ. ಆದ್ದರಿಂದ ಯಾವುದೇ ಕಾರಣಕ್ಕಾಗಿ, ಯಾವುದೇ ಸಂದರ್ಭದಲ್ಲಿ ಮತ್ತು ಎಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ನಾನು ಡ್ರಗ್ಸ್ ಜಾಲಕ್ಕೆ ಬಲಿ ಬೀಳುವುದಿಲ್ಲವೆಂದು ನನ್ನ ಸ್ನೇಹಿತರು, ಪರಿಚಿತರು ಹಾಗೂ ಬಂಧುಗಳು ಕೂಡ ಈ ಮಾರಕ ದುಶ್ಚಟಕ್ಕೆ ಬಲಿಯಾಗದಂತೆ ತಡೆಯಲು ನನ್ನಿಂದಾದ ಪ್ರಯತ್ನ ಮಾಡುವೆನೆಂದು, ಡ್ರಗ್ಸ್ ದಂಧೆಗೆ ಹಾಗೂ ಕಳ್ಳ ಸಾಗಣೆಗೆ ತೊಡಗಿದವರ ಬಗ್ಗೆ ನನಗೆ ತಿಳಿದು ಬಂದಲ್ಲಿ ಕಾನೂನು ರಕ್ಷಕರಿಗೆ ತಕ್ಷಣ ಮಾಹಿತಿ ನೀಡುವೆನೆಂದು ಈ ಸಂದರ್ಭದಲ್ಲಿ ಸ್ವಯಂ ಪ್ರೇರಿತನಾಗಿ ಘೋಷಿಸುವೆನು. ಇದು ಘೋಷಣೆ ಮಾತ್ರವಲ್ಲ, ಇದು ನನ್ನ ಅಂತರಂಗದ ಧ್ವನಿ, ಅಂತರಾತ್ಮದ ಭರವಸೆಯಿಂದ ಭಗವಂತನ ಹೆಸರಿನಲ್ಲಿ ನಾನು ಮಾಡುತ್ತಿರುವ ಪ್ರತಿಜ್ಞೆ.